ಎಲ್ರಿಗೂ ನಮಸ್ತೆ. ಇಲ್ಲೊಂದು ಟೆಲಿಗ್ರಾಮ್ ಚಾನಲ್ ಇದೆ ನೋಡಿ, AKSSA Official ಅಂತಿದೆ, All Karnataka State Student Association ಅಂತಿದೆ. ತಾವು ದಯವಿಟ್ಟು ಈ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು. ಆಮೇಲೆ ಇದನ್ನು ಸರ್ಚ್ ಮಾಡ್ತಿರಲ್ಲ, AKSSA Official ಅಂತಿದೆ. ಅಷ್ಟಕ್ಕೂ ಇದ್ರ ಲಿಂಕ್ ನಾನು ಕೆಳಗಡೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದ್ರ ಮುಖಾಂತರನೂ ಜಾಯ್ನ್ ಆಗ್ಬೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕರ್ನಾಟಕದಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡ್ತಾ ಇದ್ದೀರಾ. ನೀವು ಕಷ್ಟಪಟ್ಟು ಓದ್ತೀನಿ, ನಾನು ನೌಕರಿ ಮಾಡ್ಕೋತೀನಿ ಅಂದರೆ ಸಾಧ್ಯ ಇಲ್ಲ. ಇದು ನೆನ್ಪಿಟ್ಕೋರಿ ಫಸ್ಟ್. ನೀವು ಕಷ್ಟಪಟ್ಟು ಓದ್ಕೋತ ಕುಂದಿರ್ತೀರಿ, ಎಲ್ಲ ದುಡ್ಡು ಕೊಟ್ಟವ್ರು ನೌಕರಿ ಮಾಡ್ಕೊಂತ ಹೋಗ್ತಾರೆ. ಏನು ಪ್ರಯೋಜನ? ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ದುಡಿದು ನಿಮ್ಮನ್ನು ಕಲಿಸ್ತಾ ಇರ್ತಾರೆ, ನೀವು ಕಷ್ಟಪಟ್ಟು ಓದ್ತಿರ್ತೀರಿ, ರೊಕ್ಕ ಕೊಟ್ಟವನು ದುಡ್ಡು ಕೊಟ್ಟವನು ನೌಕರಿ ಮಾಡ್ಕೊಂತ ಹೋದರೆ ಹಿಂಗೆ ಆದರೆ ಸುಧಾರಿಸೋದವು, ಬದಲಾವಣೆ ಆಗೋದವು. ಹೀಗಾಗಿ ಇಲ್ಲೊಂದು ಸಂಘಟನೆ ಇದೆ, ಇವರು ಭಾಳಷ್ಟು ನಿಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದಕ್ಕೆ ಸಂಬಂಧಪಟ್ಟ ಭಾಳಷ್ಟು ಸಲ ವಿಡಿಯೋ ಹಾಕಿದ್ದೀನಿ ನನ್ನ ಚಾನಲಲ್ಲಿ, ಈಗಲೂ ಕೂಡ ಅದರ ಮುಂದುವರೆದ ಭಾಗವಾಗಿ ಹಾಕ್ತಾ ಇದ್ದೀನಿ. ಈಗ ಇದರ ಅಧ್ಯಕ್ಷರಾಗಿರುವಂಥ ಕಾಂತ್ ಕುಮಾರ್ ಅವರನ್ನ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ ಜನವರಿ 12ರಂದು, ಹೋರಾಟ ಮಾಡಿದ್ದಕ್ಕೆ, ಶಾಂತಿಯುತ ಹೋರಾಟ ಮಾಡಿದ್ದಕ್ಕೆ. ಹೀಗಾಗಿ ತಾವು ವಿದ್ಯಾರ್ಥಿಗಳಲ್ಲಿ ಹೇಳೋದಿಷ್ಟೇ, ನೀವು ಇದು ಟೆಲಿಗ್ರಾಮ್ ಜಾಯ್ನ್ ಆಗಿ ಅವರು ಈ ಗ್ರೂಪಲ್ಲಿ ಯಾವಾಗ ರೀಟ್ವೀಟ್ ಮಾಡಂತಾರೆ ಅವು ನೀವು ರೀಟ್ವೀಟ್ ಮಾಡಬೇಕು. ಸಪೋರ್ಟ್ ದೆಮ್. ಜಸ್ಟ್ ನೀವು ಕುಂತ ಜಾಗದಲ್ಲಿ ಸಪೋರ್ಟ್ ಮಾಡೋಕ್ಕೇನು, ನಿಮ್ಮ ಭವಿಷ್ಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕೆಲಸ, ಯಾರ್ದೋ ಸ್ವಾರ್ಥಕ್ಕಾಗಿ ಅಲ್ಲ. ಹೀಗಾಗಿ ನಾನು ಹೇಳೋದಿಷ್ಟೇ, ಕರ್ನಾಟಕದ ವಿದ್ಯಾರ್ಥಿಗಳಿಗೆ ನನ್ನ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಈ ಚಾನಲ್ ಬಗ್ಗೆ ಶೇರ್ ಮಾಡಿ, All Karnataka State Student Association change ಮಾಡಿ. ಕರ್ನಾಟಕದಲ್ಲಿ ಬದಲಾಗಬೇಕು, ಎಲ್ಲ ಬದಲಾಗಬೇಕು. ನೀವೆಲ್ಲರೂ ಸೇರ್ಕೊಂಡ್ರೆ ಆಗ್ತದೆ ಕೆಲಸ ಇದು, ಒಬ್ಬರಿಂದ ಇಬ್ಬರಿಂದ ಆಗುವಂಥದ್ದಲ್ಲ. ನೀವೆಲ್ಲರೂ ಸೇರ್ಕೋಬೇಕು. ಸೇರ್ಕೊಂಡಿಲ್ಲ ಅಂದರೆ ಕೆಲಸ ಆಗಲ್ಲ, ಒಬ್ಬರು ಇಬ್ಬರಿಂದ ಆಗಲ್ಲ. ಹೀಗಾಗಿ ಯಾರಾದರೂ ಒಬ್ಬರು ಮುಂದೆ ಬಂದಾರಂದರೆ ಅವ್ರಿಗೆ ನೀವು ಬೆಂಬಲ ಕೊಡಬೇಕು. ಸೊ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ವಿಡಿಯೋ ಕನಿಷ್ಠ ಒಂದು 50 ಜನಕ್ಕೆ ಶೇರ್ ಮಾಡಬೇಕು. ನೀವು ಮಾಡ್ತೀರಲ್ಲ, ಲೈಕ್ ಮಾಡಿ, ನೀವು ವಿಡಿಯೋನ 50 ಜನಕ್ಕೆ ಶೇರ್ ಮಾಡಿ. ಈ ಚಾನಲ್ ಬಗ್ಗೆ, ಈ ಟೆಲಿಗ್ರಾಮ್ ಚಾನಲ್ All Karnataka State Student ಅಸೋಸಿಯೇಷನ್ಗೆ join ಆಗಿ, ನಿಮ್ಮ ಸ್ನೇಹಿತರಿಗೂ ಜಾಯ್ನ್ ಆಗಿ ಕೇಳಿ. ಈಗ 16,655 ಮೆಂಬರ್ಸ್ ಇದ್ದಾರೆ, ಅದು ಇವತ್ತೇ 20,000 ಕ್ರಾಸ್ ಆಗಬೇಕು ಈ ಟೆಲಿಗ್ರಾಮ್ ಚಾನಲ್. ನನ್ನ ವಿಡಿಯೋ ಕನಿಷ್ಠ ಒಬ್ಬೊಬ್ಬರು 50 ಜನರಿಗೆ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೇನೆ. ಆ ಒಂದು ಗ್ರೂಪಲ್ಲಿ ನೀವು ಸಕ್ರಿಯರಾಗಿ ಅಲ್ಲಿ ಯಾವಾಗ ಯಾವಾಗ ಏನೇನು ಹೇಳ್ತಾರೋ ರೀಟ್ವೀಟ್ ಮಾಡಿದಾಗ ರೀಟ್ವೀಟ್ ಮಾಡಿ, ಮತ್ತೆ ಮತ್ತೆ ಏನೇನು ಹೇಳ್ತಾರೋ ಸೊ ಅದಕ್ಕೆಲ್ಲ ತಾವು ಕೂಡ ಸ್ಪಂದಿಸಬೇಕು. ಯಾಕಂದರೆ ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ. ನೀವೆಲ್ಲರೂ ಒಂದಾಗಿದ್ದರೆ, ಒಂದು ಸಂಘಟನೆ ಅಂತಿದ್ರೆ, ಸೊ ಎಂಥ ಸರ್ಕಾರ, ಎಂಥ KPSC, ಎಂಥ KE ಕೂಡ ನಿಮ್ಮ ಮಾತು ಕೇಳಲೇಬೇಕಾಗುತ್ತೆ. ಯೂತ್ ಪವರ್ ಮುಂದೆ ಬೇರೆ ಯಾವ ಪವರ್ ಇಲ್ಲ. ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಹೋರಾಡೋದ್ರಲ್ಲಿ ಅರ್ಥ ಇದೆ, ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಆದರೂ ಒಗ್ಗಟ್ಟು ಪ್ರದರ್ಶಿಸಬೇಕು. ಹೀಗಾಗಿ ಒಬ್ಬರು ಮುಂದೆ ಬಂದಾಗ ದಯವಿಟ್ಟು ಬೆಂಬಲಿಸಿ, ಈ ಚಾನಲ್ ಬಗ್ಗೆ ಎಲ್ಲರಿಗೂ ತಿಳಿಸಿ, ಆಮೇಲೆ ಇಲ್ಲಿ ಸಕ್ರಿಯವಾಗಿ ಭಾಗವಹಿಸಿ, ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾ ಹೋಗಿ. Thank you so much, ಧನ್ಯವಾದಗಳು.